ನಿರಂತರ ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವ ಜನರಿಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಇನ್ನು ಹತ್ತೊಂಬತ್ತು ಕೆಜಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆಯಾಗಿದೆ.
ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆ. ಗೃಹ ಬಳಕೆ ಸಿಲಿಂಡರ್ ಬೆಲೆ ಈಗ ಎಷ್ಟಾಗಿದೆ? ನಿರಂತರ ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವ ಜನರಿಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಹತ್ತೊಂಬತ್ತು ಕೆಜಿ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆ ಆಗಿದೆ. ರಷ್ಯಾ ಉಕ್ರೇನ್ ಯುದ್ಧ, ಮತ್ತೊಂದೆಡೆ ಇಸ್ರೇಲ್ ಸಾರಿದ ಹಮಾಸ್ ವಿರುದ್ಧ ದಾಳಿ. ಇದೀಗ ಭಾರತದಿಂದ ಪೆಹಲ್ಗಾಮ್ ಉಗ್ರರ ವಿರುದ್ಧ ಪ್ರತೀಕಾರದ ತಯಾರಿ ನಡೆಯುತ್ತಿದೆ. ಹೀಗಾಗಿ ಹಲವು ವಸ್ತುಗಳ ಪೂರೈಕೆ ನಿಂತಿದೆ. ಇದು ಬೆಲೆ ಏರಿಕೆಗೆ ಕಾರಣವಾಗಿದೆ. ಆದರೆ ಈ ಬೆಳವಣಿಗೆ ನಡುವೆ ಗುಡ್ ನ್ಯೂಸ್ ಹೊರಬಿದ್ದಿದೆ. ಅಡುಗೆ ಅನಿಲ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆಯಾಗಿದೆ. ಮೇ ಒಂದರಿಂದ ಹಲವು ದರಗಳು ಪರಿಷ್ಕರಣೆ ಆಗಿದೆ. ಈ ಪೈಕಿ ಆಯಿಲ್ ಮಾರ್ಕೆಟಿಂಗ್ ಕಂಪನಿ ಎಲ್ಪಿಜಿ ದರ ಇಳಿಕೆ ಮಾಡಿದೆ. ಮೇ ಒಂದರಿಂದ ಹತ್ತೊಂಬತ್ತು ಕೆಜಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆಯಾಗಿದೆ. ಆಯಿಲ್ ಮಾರ್ಕೆಟಿಂಗ್ ಕಂಪನಿ ಮೇ ಒಂದರಿಂದ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಇಳಿಕೆ ಮಾಡಿದೆ. ಹತ್ತೊಂಬತ್ತು ಕೆಜಿ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಹದಿನೇಳು ರೂಪಾಯಿ ಇಳಿಕೆ ಆಗಿದೆ. ಇದರ ಪರಿಷ್ಕರಣೆ ಹೋಟೆಲ್, ರೆಸ್ಟೋರೆಂಟ್ ಸೇರಿದಂತೆ ಇತರೆ ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡುವವರಿಗೆ ನೆರವಾಗಲಿದೆ. ಇದರ ನೇರ ಫಲ ಗ್ರಾಹಕರಿಗೆ ಸಿಗಲಿದೆ. ವಾಣಿಜ್ಯ ಸಿಲಿಂಡರ್ ಬೆಲೆಯಲ್ಲಿ ಮಾಡಿರುವ ಇಳಿಕೆಗೆ ವಾಣಿಜ್ಯೋದ್ಯಮಗಳು ಸಂತಸ ವ್ಯಕ್ತಪಡಿಸಿವೆ. ಹತ್ತೊಂಬತ್ತು ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಚೆನ್ನೈನಲ್ಲಿ ಸಾವಿರದ ಒಂಬೈನೂರು ರೂಪಾಯಿ ಆಗಿದ್ರೆ, ಮುಂಬೈನಲ್ಲಿ ಒಂದು ಸಾವಿರದ ಏಳುನೂರು ರೂಪಾಯಿ ಆಗಿದೆ. ದೆಹಲಿಯಲ್ಲಿ ಒಂದು ಸಾವಿರದ ಏಳುನೂರ ನಲವತ್ತೇಳು ರೂಪಾಯಿ ಆಗಿದೆ. ಹಾಗೆ ಕೋಲ್ಕತ್ತಾದಲ್ಲಿ ಒಂದು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಐವತ್ತು ರೂಪಾಯಿ ಆಗಿದೆ. ಬೆಂಗಳೂರಲ್ಲಿ ಒಂದು ಸಾವಿರದ ಏಳುನೂರ ಅರವತ್ತೊಂಬತ್ತು ಪಾಯಿಂಟ್ ಐವತ್ತು ರೂಪಾಯಿ ಇದೆ. ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಇಳಿಕೆ ಮಾಡಲಾಗಿದೆ. ಆದರೆ ಗೃಹ ಬಳಕೆಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಕಥೆ ಏನು ಅನ್ನೋದು ಹಲವರ ಪ್ರಶ್ನೆ. ಆದರೆ ಗೃಹ ಬಳಕೆ ಅಡುಗೆ ಅನಿಲ ದರದಲ್ಲಿ ಯಾವುದೇ ಪರಿಷ್ಕರಣೆ ಆಗಿಲ್ಲ, ಎಂದಿನಂತೆ ಇರಲಿದೆ. ಮೇ ಒಂದರಿಂದ ಹಲವು ದರಗಳು ಪರಿಷ್ಕರಣೆ ಆದರೂ ಗೃಹ ಬಳಕೆಯ ಅಡುಗೆ ಅನಿಲದ ದರದಲ್ಲಿ ಯಾವುದೇ ಇಳಿಕೆ ಆಗಿಲ್ಲ. ಗೃಹ ಬಳಕೆ ಅಡುಗೆ ಅನಿಲ ದರ ಸ್ಥಿರವಾಗಿದೆ. ಕಳೆದ ತಿಂಗಳು ಅಂದರೆ ಏಪ್ರಿಲ್ ಆರಂಭದಲ್ಲಿ ವಿತರಣೆ ಕಂಪನಿಗಳು ಡೊಮೆಸ್ಟಿಕ್ ಸಿಲಿಂಡರ್ ಬೆಲೆಯಲ್ಲಿ ಐವತ್ತು ರೂಪಾಯಿ ಏರಿಕೆ ಮಾಡಿತ್ತು. ಇದು ಜನಸಾಮಾನ್ಯರಿಗೆ ತೀವ್ರ ಹೊರೆಯಾಗಿತ್ತು. ಏಪ್ರಿಲ್ ಎಂಟರಿಂದ ಈ ದರ ಜಾರಿಗೆ ಬಂದಿತ್ತು. ಉಜ್ವಲ ಹಾಗೂ ಜನರಲ್ ವಿಭಾಗದ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆ ಮಾಡಲಾಗಿತ್ತು. ಇದರಿಂದ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಎಲ್ಪಿಜಿ ಜನರಲ್ ಸಿಲಿಂಡರ್ ಬೆಲೆ ಎಂಟುನೂರ ಮೂರು ರೂಪಾಯಿಯಿಂದ ನೇರವಾಗಿ ಎಂಟುನೂರ ಐವತ್ಮೂರು ರೂಪಾಯಿಗೆ ಏರಿಕೆಯಾಗಿತ್ತು. ಇನ್ನು ಉಜ್ವಲ ಫಲಾನುಭವಿಗಳ ಎಲ್ಪಿಜಿ ಸಿಲಿಂಡರ್ ಬೆಲೆ ಐದುನೂರ ಮೂರರಿಂದ ಐದುನೂರ ಐವತ್ಮೂರು ರೂಪಾಯಿಗೆ ಏರಿಕೆಯಾಗಿತ್ತು. ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆ ಸತತವಾಗಿ ಇಳಿಕೆ ಮಾಡಲಾಗಿದೆ. ಮಾರ್ಚ್ ಒಂದರಂದು ಹತ್ತೊಂಬತ್ತು ಕೆಜಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಆರು ರೂಪಾಯಿ ಇಳಿಕೆ ಮಾಡಲಾಗಿತ್ತು. ಇನ್ನು ಏಪ್ರಿಲ್ ಆರಂಭದಲ್ಲಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ನಲವತ್ತೊಂದು ರೂಪಾಯಿ ಇಳಿಕೆ ಮಾಡಲಾಗಿತ್ತು. ಇದೀಗ ಮೇ ತಿಂಗಳ ಆರಂಭದಲ್ಲೇ ಹದಿನೇಳು ರೂಪಾಯಿ ಇಳಿಕೆ ಮಾಡಲಾಗಿದೆ.
ಸದ್ಯ ವಾಣಿಜ್ಯ ಬಳಕೆಯ ಹತ್ತೊಂಬತ್ತು ಕೆಜಿ ಎಲ್ಪಿಜಿ ಸಿಲಿಂಡರ್ ದೆಹಲಿಯಲ್ಲಿ ಒಂದು ಸಾವಿರದ ಎಂಟುನೂರ ಅರವತ್ತೆಂಟು ಪಾಯಿಂಟ್ ಐವತ್ತು ರೂಪಾಯಿ ಆಗಿದ್ರೆ, ಮುಂಬೈನಲ್ಲಿ ಒಂದು ಸಾವಿರದ ಏಳುನೂರ ಹದಿಮೂರು ಪಾಯಿಂಟ್ ಐವತ್ತು ರೂಪಾಯಿ ಹಾಗೂ ಚೆನ್ನೈನಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಪಾಯಿಂಟ್ ಐವತ್ತು. ಇನ್ನು ಬೆಂಗಳೂರಿನಲ್ಲಿ ಹತ್ತೊಂಬತ್ತು ಕೆಜಿ ವಾಣಿಜ್ಯ ಸಿಲಿಂಡರ್ ಬೆಲೆ ಒಂದು ಸಾವಿರದ ಎಂಟುನೂರ ಇಪ್ಪತ್ತು ಪಾಯಿಂಟ್ ಐವತ್ತು ರೂಪಾಯಿ ಆಗಿದೆ. ಕೋಲ್ಕತ್ತಾದಲ್ಲಿ ಇದೇ ಸಿಲಿಂಡರ್ ಬೆಲೆ ಒಂದು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಐವತ್ತು ರೂಪಾಯಿ ಆಗಿದೆ. ಪರಿಷ್ಕೃತ ದರ ಇಂದಿನಿಂದಲೇ ಜಾರಿಗೆ ಬಂದಿದೆ. Desk bureau, Zee Kannada news.